ಚಿತ್ರದುರ್ಗದ ಕಬೀರಾನಂದ ವಿದ್ಯಾಸಂಸ್ಥೆಯಲ್ಲಿ ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸದ್ಗುರು ಶ್ರೀ ಕಬೀರಾನಂದ ವಿದ್ಯಾಸಂಸ್ಥೆ ಚಿತ್ರದುರ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಬೀರಾನಂದ ಮಠದ ಶಿವಲಿಂಗಾನಂದ ಮಹಾಸ್ವಾಮೀಜಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ದುಃಖ ಮತ್ತು ವ್ಯಾಧಿ, ದುಃಖ ಮತ್ತು ಮಾನಸಿಕ, ಆದಿಋಷಿಗಳು ಹೇಳಿದಂತೆ ಮನಸ್ಸೇ ದೇಹದಲ್ಲಿ ಅತಿ ಮುಖ್ಯವಾದ ಭಾಗ. ತಾಯಿ ಬೇರಿನಂತೆ ಮನಸ್ಸು ಎಲ್ಲದಕ್ಕೂ ಮೂಲ. ಮನಸ್ಸು ಹುಟ್ಟಿದ್ದು ಅರ್ಧ ಗಾಳಿ, ಇನ್ನರ್ಧ ಆಕಾಶ. ಇನ್ನು ಆಕಾಶ ಮತ್ತು ಗಾಳಿ ಸೇರಿ ಮನಸ್ಸು ಸೃಷ್ಟಿಯಾಗಿದೆ. ಇನ್ನು ವಾಯುವಿನಂತೆ ಮನಸ್ಸು ಸಂಚರಿಸುತ್ತದೆ. ಆದ್ದರಿಂದ ಮನಸ್ಸು ಚಂಚಲವಾಗಿರುತ್ತದೆ. ಕಣ್ಣಿಗೆ ಕಾಣದ ಮನಸ್ಸು, ಮಾನಸಿಕವಾದಂತಹ ವಸ್ತುಗಳು ಸಿಗಲ್ಲ. ಮಾನಸಿಕ ಕಾಯಿಲೆಯಿಂದ ಬಳಲುವವರು ಬಹಳಷ್ಟು ಇದ್ದಾರೆ ಎಂದು ತಿಳಿಸಿದರು. ಇನ್ನು ಚಿತ್ರದುರ್ಗ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿ ಡಾಕ್ಟರ್ ನಾಗರಾಜ್ ಜಿಒ ಅವರು ಮಾತನಾಡಿದ್ದು, ಸ್ಕಿಜೋಫ್ರೇನಿಯಾ ಎನ್ನುವುದು ಚಿತ್ತ ಚಂಚಲತೆ ಅಥವಾ ಚಿತ್ತ ವಿಕಲತೆ ಎಂದು ಕರೆಯುತ್ತೇವೆ. ಇದರಲ್ಲಿ ಕಾಯಿಲೆ ಇರುವ ವ್ಯಕ್ತಿಗೆ ಕಾಯಿಲೆಯ ಬಗ್ಗೆ ಅರಿವು ಇರುವುದಿಲ್ಲ. ಭ್ರಮೆ ಮತ್ತು ಭ್ರಾಂತಿಗಳು ಇರುತ್ತವೆ. ಯಾರಿಗೂ ಕಾಣದ ವಸ್ತುಗಳು, ದೃಶ್ಯವನ್ನು ಕಾಣುವುದು, ಯಾರಿಗೂ ಕೇಳಿಸದ ಧ್ವನಿಗಳು ಕೇಳುವುದು, ಅನುಮಾನ ಅಥವಾ ಯಥೇಚ್ಛವಾಗಿ ಸಂಶಯ ಪಡುವುದು, ವಿಚಿತ್ರವಾಗಿ ವರ್ತಿಸುವುದು ಮುಂತಾದ ಲಕ್ಷಣಗಳು ಇರುತ್ತವೆ. ಈ ರೀತಿಯ ಕಾಯಿಲೆ ಇರುವವರನ್ನು ಪ್ರೀತಿಯಿಂದ ಕಾಣಬೇಕು. ಇನ್ನು ಸಮುದಾಯದಲ್ಲಿ ದಯಾಳುತನದ ಶಕ್ತಿಯನ್ನು ಆಚರಿಸಬೇಕು. ಇನ್ನು ಕಾಯಿಲೆಯ ಲಕ್ಷಣಗಳು ಕಂಡುಬಂದಲ್ಲಿ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಅಥವಾ ಮನೋವೈದ್ಯರನ್ನು ಸಂಪರ್ಕಿಸಿ ಚಿಕಿತ್ಸೆ ಪಡೆಯಬೇಕೆಂದು ಅವರು ತಿಳಿಸಿದರು.
ಮತ್ತು ಇನ್ನೂ ಸ್ವಲ್ಪ ಭಾಗ ಆಕಾಶ. ಆಕಾಶ ಆಕಾಶ ಅಂದರೆ ಇದು ಪೊಳ್ಳು ಅಂತಾರೆ. ನೀವು ಗಗನ ತೋರ್ಸಕ್ಕೆ ಹೋದ್ರಿ, ಪೊಳ್ಳಿಗೆ ಗ್ಯಾಪ್ ಇದೆಯಲ್ಲ, ಇದಕ್ಕೆ ಆಕಾಶ, ಅವಕಾಶಕ್ಕೆ ಆಕಾಶ ಅಂತ ಕರೆದಾರೆ. ಮನುಷ್ಯ ಕಾಣಿಸ್ತದ? ಆಕಾಶ ಕಾಣಿಸ್ತದೆ? ಇಲ್ಲ. ಬೆಳಕಾದ್ರೆ ಬೆಳಕಾಗ್ತದೆ, ಕತ್ತಲಾದರೆ ಕತ್ತಲಾಗ್ತದೆ. ಬೆಳಕು ಕತ್ತಲೆಗಳಿಗೆ ಎರಡಕ್ಕೂ ಆಶ್ರಯ ಯಾವುದು? ಅದಕ್ಕೆ ಆಕಾಶ ಅಂತ ಕರೆ. ಪಂಚಮಹಾಭೂತಗಳಲ್ಲಿ ಕೇಳಿರ್ಬೇಕು ಆಕಾಶ. ನೀವೇನು ತಿಳ್ಕೊಂಬಿಟ್ರಿ ಆಕಾಶ ಅಂದ್ರೆ ಮೋಡ ಅಂತ ತಿಳ್ಕೊಂಬಿಟ್ರಿ. ಏ ಮೋಡ ಅಲ್ಲ, ಆಕಾಶ ಶಬ್ದಕ್ಕೆ ಅವಕಾಶ ಕೊಟ್ಟಿರುವಂಥದ್ದೇ ಆಕಾಶ. ಈ ಆಕಾಶ ಅರ್ಧ ಭಾಗ ಅಂದರೆ ಕೆಲವು ಭಾಗ ಬಹಳಷ್ಟು ಸೇರಿದೆ, ಮುಕ್ಕಾಲು ಭಾಗದಷ್ಟು ಗಾಳಿ ಸೇರಿದೆ. ಇವೆರಡು ಸೇರಿ ಮನಸ್ಸಾಗಿದೆ. ಈ ಮನಸ್ಸಿನ ಗುಣ ಏನು ಅಂತ ಕೇಳಿದ್ರೆ, ಗಾಳಿಯ ಗುಣ ಏನಂದ್ರೆ ಯಾವಾಗಲೂ ವಾಯು ಸರ್ವತ್ರಗ, ಯಾವಾಗಲೂ ಅದು ಕಡೆ ತಿರುಗ್ತಾನೇ ಇರೋದು, ಒಂದು ಕಡೆ ನಿಲ್ಲಂಗಿಲ್ಲ. ಅದಕ್ಕೆ ಮನಸ್ಸು ಯಾವಾಗಲೂ ಕೂಡ ಚಂಚಲವಾಗಿರ್ತದೆ. ಯಾಕೆ ಚಂಚಲವಾಗುತ್ತೆ? ಆದ್ರೆ ಹುಟ್ಟುಗುಣನೇ ಹೆಂಗೆ, ಮಗು ಹೆಂಗಿರ್ತದೆ?
ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದಕ್ಕೆ ನಾನು ಜಿಲ್ಲಾ ಉಸ್ತುವಾರಿಯಾದಂಥ ಒಂದು ಅಧಿಕಾರಿ ಆಗಿರೋದ್ರಿಂದ ಒಂದು ಸ್ವಲ್ಪ ಕ್ಷೇತ್ರ ಭೇಟಿ ಇತ್ತು, ಹೋಗಿ ಬರೋದು ಸ್ವಲ್ಪ ತಡವಾಯಿತು. ಅದ್ರ ಜೊತೆಗೆ ಇವತ್ತಿನ ವಿಚಾರ ಅಂತಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ, ವರ್ಲ್ಡ್ ಸಿಜೋಫ್ರೇನಿಯಾ ಡೇ ಅಂತ ಹೇಳಿ. ಒಂದು ಸಿಜೋಫ್ರೇನಿಯಾ ಅಂತಂದರೆ ಒಂದು ಮಾನಸಿಕ ರೋಗ ಅದರದ್ದು ಬಗ್ಗೆ ತುಂಬ ನಮ್ ನಿಮಗೆ ವಿಸ್ತೃತವಾಗಿ ಆ, ಅವ್ರ ಯೋಚನೆ ಹೇಗಿರುತ್ತೆ, ಏನೆಲ್ಲ ಕಾಣುತ್ತೆ, ಹ್ಯಾಲುಸಿನೇಷನ್ ಹ್ಯಾಲುಸಿನೇಷನ್ ಇರುತ್ತಾ ಅಥವಾ ಇಲ್ಯೂಷನ್ಸ್ಗಳಿರುತ್ತಾ, ಅದ್ರ ಬಗ್ಗೆ ಎಲ್ಲ ಹೇಳಲಿಕ್ಕೆ ತಜ್ಞ ವೈದ್ಯರಾದ ಡಾಕ್ಟರ್ ಮಂಜುನಾಥ್ ಸರ್ ಅವರು ಕೂಡ ಬಂದಿದ್ದಾರೆ. ಅವರೆಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಆದರೆ ಒಬ್ಬ ಜಿಲ್ಲಾ ಮಟ್ಟದ ಆ, ಆರೋಗ್ಯ ಸೇವೆ ನೀಡ್ತಕ್ಕಂಥ ಅಧಿಕಾರಿಯಾಗಿ ನಾನು ಹೇಳಲಿಕ್ಕೆ ಇರೋದೇನಂತಂದ್ರೆ, ಜೊತೆಗೆ ಇಲ್ಲಿ ಇರ್ತಕ್ಕಂಥವರೆಲ್ಲ ನರ್ಸಿಂಗ್ ವಿದ್ಯಾರ್ಥಿಗಳಾಗಿರೋದ್ರಿಂದ ನೀವೆಲ್ಲ ಟೆಕ್ನಿಕಲ್ ಒಂದು ವಿಚಾರಕ್ಕೆ ನೀವೆಲ್ಲ ಅಡ್ರೆಸ್ ಮಾಡುವಂಥದ್ದಾಗಿದ್ದರಿಂದ ನಾವು ಯಾವಾಗ್ಲೂ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ನಾವು ಯೋಚನೆ ಮಾಡಬೇಕಾಗಿರೋದು ಹೋಲಿಸ್ಟಿಕ್ ಅಪ್ರೋಚ್ ಅಂತ ಕರಿತೀವಿ. ಅಂತಂದ್ರೆ ಒಂದು ಗಾಯ ಇದೆ ಅಥವಾ ಒಂದು ಜ್ವರ ಇದೆ ಅಥವಾ ಒಂದೇನೋ ಇನ್ನೊಂದು ಸಮಸ್ಯೆ ಆಗಿದೆ ಅಂತಂದ್ರೆ ಬರೀ ಅದೊಂದನ್ನೇ ಹಿಡಿದು ಟ್ರೀಟ್ಮೆಂಟ್ ಕೊಡುವಂಥದ್ದಂತಲ್ಲ, ಹೋಲಿಸ್ಟಿಕ್ ಅಪ್ರೋಚ್ ಅಂದ್ರೆ ವಿ- ವಿಭಿನ್ನವಾಗಿ ನೋಡಿ ಅಂತ ಅದು ಬೇರೆ ಬೇರೆ ಏನೇನು ಕಾರಣಗಳಿರ್ಬೋದು, ಆ ಎಲ್ಲಾ ಕಾರಣಗಳನ್ನು ರೆಡಿ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಸ್ವಾಮೀಜಿಗಳು ಈಗ ತಾನೇ ಹೇಳಿದ್ರು, ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ವಾಂತಿ ಮಾಡಿಸಿ, ಅಂದ್ರೆ ಜ ನಮ್ಮ ಎಲ್ಲ ಇದನ್ನ ಖಾಲಿ ಮಾಡಿಸಿ ಅದಾದ್ಮೇಲೆ ಟ್ರೀಟ್ಮೆಂಟ್ ಕೊಡುವಂಥ ಅಭ್ಯಾಸ ಇತ್ತು. ಈಗ ಕೆಲವು ಮಾತ್ರೆಗಳು ಮಾತ್ರ ಕೊಟ್ಟು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ನಾವು ಯೋಚನೆ ಮಾಡ್ತಾ ಇರ್ತಂದ್ರೆ ಅವರ ಹೇಳಿದ ರೀತಿಲೇ ನಾವು ಹೋಲಿಸ್ಟಿಕ್ ಅಪ್ರೋಚ್ ಆಗಿ ಇವಾಗ ಟ್ರೀಟ್ಮೆಂಟು ಡೆವಲಪ್ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲೇ ಟ್ರೀಟ್ಮೆಂಟ್ ಮಾಡುವಂಥದ್ದು. ಸೊ ಉದಾಹರಣೆಗೆ ನಾವು.